ನಮಸ್ಕಾರ ವೀಕ್ಷಕರೇ, ಕಥಾಮಂಥನದ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, Ramayana ಅಂದರೆ ನಮಗೆಲ್ಲ ನೆನಪಾಗುವುದು ರಾಮ, ಸೀತೆ, Anjaneya, Ravana ಮತ್ತು ಶೂರ್ಪಣಖ, ಹೀಗೆ ಕೆಲವು ಪ್ರಮುಖವಾದ ಪಾತ್ರಗಳು ಮಾತ್ರ. ಆದರೆ ರಾಮಾಯಣದಲ್ಲಿ ಅದೆಷ್ಟೋ ಶಕ್ತಿಶಾಲಿಯಾದ ಸಣ್ಣ ಪಾತ್ರಗಳು ಕೂಡ ಇದ್ದವು. ಅಂತಹ ಪಾತ್ರಗಳಲ್ಲಿ ಶಕ್ತಿಶಾಲಿ ಪಾತ್ರಗಳಾದ ಶ್ರೀರಾಮರ ತಮ್ಮನಾದ ಲಕ್ಷ್ಮಣ ಮತ್ತು Ravana ನ ಮಗನಾದ ಮೇಘನಾಥ, ಇವರಿಬ್ಬರಲ್ಲಿ ಯಾರು ಹೆಚ್ಚು ಬಲಿಷ್ಠರು? ರಾಮಾಯಣದಲ್ಲಿ ಎರಡು ಪಾತ್ರಗಳ ಪ್ರಾಮುಖ್ಯತೆ ಏನು? ಇವರಿಬ್ಬರಿಗೆ ಇದ್ದ ವರಗಳೇನು? ಇವರ ಹುಟ್ಟು ಹೇಗಾಯಿತು? ಇವರಿಬ್ಬರ ನಡುವಿನ ಯುದ್ಧದಲ್ಲಿ ಯಾರು ಜಯಶಾಲಿಯಾದರು? ಇವೆಲ್ಲವನ್ನೂ ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಬನ್ನಿ, ಹಾಗಾದರೆ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ. Ravana ನ ಮಗನಾದ ಮೇಘನಾಥ ಮತ್ತು ರಾಮನ ತಮ್ಮನಾದ ಲಕ್ಷ್ಮಣ ಇಬ್ಬರೂ ಸಹ ಮಹಾಯೋಧರು, ಶಕ್ತಿಶಾಲಿಗಳು ಹಾಗೂ ಅವರದ್ದೇ ಆದ ಧರ್ಮ ಪಾಲನೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಧರ್ಮ ಮತ್ತು ಅಧರ್ಮಗಳ ಯುದ್ಧವಾದ ರಾಮಾಯಣದಲ್ಲಿ ಮೇಘನಾಥನು ತನ್ನ ತಂದೆಯ ವರ್ಚಸ್ಸು, ಮಾನ ಅವಮಾನಗಳನ್ನು ರಕ್ಷಿಸಲು ಯುದ್ಧ ಮಾಡಿದ. ಇತ್ತ ಲಕ್ಷ್ಮಣನು ತನ್ನ ತಂದೆಯ ಸ್ವರೂಪವಾದ ಅಣ್ಣ ಮತ್ತು ತಾಯಿಯ ಸ್ವರೂಪವಾದ ಅತ್ತಿಗೆ ಇಬ್ಬರಿಗೆ ಆದ ಅನ್ಯಾಯ ಮತ್ತು ಅಧರ್ಮದ ವಿರುದ್ಧ ಹೋರಾಡಿದ. ಆದರೆ ಮೇಘನಾಥನು ಅಧರ್ಮದ ಪರವಾಗಿ ನಿಂತ ಕಾರಣ ಅವನು ಯುದ್ಧವನ್ನು ಸೋತ. ಲಕ್ಷ್ಮಣ ಹಾಗೂ ಮೇಘನಾಥ ಈ ಇಬ್ಬರು ಮಹಾನ್ ಯೋಧರ ಜನ್ಮ ರಹಸ್ಯಗಳನ್ನು ನೋಡೋಣ. ಲಕ್ಷ್ಮಣನು ದಶರಥ ಮತ್ತು ಸೌಮಿತ್ರೆಯ ಎರಡನೇ ಮಗನಾಗಿ ರಘುವಂಶದಲ್ಲಿ ಜನಿಸಿದನು. ಶಾಸ್ತ್ರ ಪುರಾಣಗಳು ಹೇಳುವಂತೆ ಲಕ್ಷ್ಮಣನು ಶ್ರೀ ಮಹಾವಿಷ್ಣುವಿನ ಸೇವಕನಾದ ಶೇಷನಾಗನ ಅವತಾರ. ದಶರಥನು ಪುತ್ರ ಸಂತಾನಕ್ಕಾಗಿ ಪುತ್ರಕಾಮಿಷ್ಟ ಯಜ್ಞವನ್ನು ಮಾಡಿಸುತ್ತಾನೆ. ಆ ಯಜ್ಞದ ಅಂತ್ಯದಲ್ಲಿ ಅಗ್ನಿದೇವನು ದಶರಥನಿಗೆ ಪಾಯಸವನ್ನು ನೀಡುತ್ತಾನೆ. ಈ ಪಾಯಸವನ್ನು ದಶರಥನು ತನ್ನ ಮೂರು ಪತ್ನಿಯರಾದ ಕೌಸಲ್ಯೆ, ಕೈಕೆ ಹಾಗೂ ಸೌಮಿತ್ರೆಗೆ ನೀಡುತ್ತಾನೆ. ಸೌಮಿತ್ರೆಯು ಈ ಪಾಯಸವನ್ನು ಎರಡು ಬಾರಿ ಸೇವಿಸಿದ್ದರಿಂದ ಅವಳಿಗೆ ಲಕ್ಷ್ಮಣ ಹಾಗೂ ಶತ್ರುಘ್ನ ಇಬ್ಬರು ಮಕ್ಕಳು ಜನಿಸುತ್ತಾರೆ. ಇಲ್ಲಿ ಮಹಾವಿಷ್ಣುವು ರಾಮನಾಗಿ, ಆತನ ಸೇವಕನಾದ ಶೇಷನಾಗನು ಲಕ್ಷ್ಮಣನಾಗಿ ಮತ್ತು ಮಹಾವಿಷ್ಣುವಿನ ಶಂಖವು ಭರತನಾಗಿ ಹಾಗೂ ಮಹಾವಿಷ್ಣುವಿನ ಸುದರ್ಶನ ಚಕ್ರವು ಶತ್ರುಘ್ನನಾಗಿ ಅವತಾರ ತಳೆದರೆಂದು ಕೆಲವು ಶಾಸ್ತ್ರ ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಲಕ್ಷ್ಮಣನು ಶೇಷನಾಗನ ಅವತಾರವಾದ್ದರಿಂದ ಅವನಿಗೆ ಮಹಾವಿಷ್ಣುವಿನ ಆಶೀರ್ವಾದವಿತ್ತು. ಆದ್ದರಿಂದಲೇ ಅವನು ಮಹಾಬಲಶಾಲಿಯಾಗಿದ್ದನೆಂದು ಹೇಳಬಹುದು. ಇನ್ನು ಮೇಘನಾಥನ ಬಗ್ಗೆ ತಿಳಿಯೋಣ. ಮೇಘನಾಥ ಲಂಕಾಧಿಪತಿ Ravana ಹಾಗೂ ಮಂಡೋದರಿಯ ಮೊದಲನೇ ಮಗ. ಮೇಘನಾಥನನ್ನು ಇಂದ್ರಜಿತ್ ಅಂತಲೂ ಕೂಡ ಕರೆಯುತ್ತಾರೆ. ಕಾರಣ, ಯುದ್ಧದಲ್ಲಿ ಇಂದ್ರನನ್ನೇ ಸೋಲಿಸಿದ್ದರಿಂದ. ಮೇಘನಾಥನು ಅಷ್ಟು ಪರಾಕ್ರಮಶಾಲಿ ಮತ್ತು ಈತನು ಪರಾಕ್ರಮಶಾಲಿಯಾಗೇ ಹುಟ್ಟಬೇಕೆಂದು ಇಂದ್ರಜಿತ್ತನ ತಂದೆಯಾದ Ravana ನು ಇವನ ಜನ್ಮವಾಗುವಾಗ ಗ್ರಹಗಳು ಮತ್ತು ನಕ್ಷತ್ರಗಳನ್ನು ತನಗೆ ಬೇಕಾದಂತೆ, ಅಂದರೆ ಯಾವ ಯಾವ ಸ್ಥಳದಲ್ಲಿದ್ದರೆ ಮೇಘನಾಥನಿಗೆ ಶಕ್ತಿ ಹೆಚ್ಚುತ್ತದೆ ಮತ್ತು ಮೇಘನಾಥನಿಗೆ ಮುಂದೆ ಯಾವ ಆಪತ್ತುಗಳು ಬಾರದಿರಲಿ ಮತ್ತು ಈತನು ಪ್ರಭಾವಶಾಲಿಯಾಗಿ ಬೆಳೆಯಬೇಕೆಂದು ಗ್ರಹಗಳು ಮತ್ತು ನಕ್ಷತ್ರಗಳನ್ನು ತನಗೆ ಬೇಕಾದ ಜಾಗಗಳಲ್ಲಿ ಬಂಧಿಸಿಟ್ಟು ಅವನ ಕುಂಡಲಿ ಮತ್ತು ಜಾತಕವನ್ನು ಅದ್ಭುತವಾಗಿ ಸೃಷ್ಟಿಸಿಕೊಂಡನು. ಇದೇ ಕಾರಣದಿಂದಲೇ ಮೇಘನಾಥನು ಇಂದ್ರದೇವನನ್ನೇ ಸೋಲಿಸುವಷ್ಟು ಶಕ್ತಿಶಾಲಿಯಾಗಿ ಬೆಳೆದನೆಂದು ಕೆಲವು ಶಾಸ್ತ್ರ ಪುರಾಣಗಳು ಹೇಳುತ್ತವೆ. ಇನ್ನು ಇವರಿಬ್ಬರಿಗಿರುವ ವರಗಳು ಮತ್ತು ಶಕ್ತಿಗಳನ್ನು ನೋಡೋದಾದ್ರೆ, ಲಕ್ಷ್ಮಣನಿಗೆ ದೈವಿಕ ಶಕ್ತಿ, ಆತ್ಮನಿಗ್ರಹ, ಇಂದ್ರಿಯ ನಿಗ್ರಹ ಶಕ್ತಿ ಮತ್ತು ಶ್ರೀರಾಮರಷ್ಟೇ ಶಕ್ತಿಶಾಲಿಯಾಗಿ ಹೋರಾಡುವ ಶಕ್ತಿ ಇತ್ತು. ಹಾಗೆಯೇ ಇವರಿಗೆ ಆಯುಧಗಳ ಸ್ಮರಣಾಶಕ್ತಿ, ಅಂದರೆ ಯಾವುದೇ ಆಯುಧವು ಬೇಕಾದರೂ ಕ್ಷಣಾರ್ಧದಲ್ಲಿ ಧರಿಸುವ ಶಕ್ತಿ ಮತ್ತು ಯಾವುದೇ ಅಸ್ತ್ರಗಳನ್ನು ನಿಗ್ರಹಿಸಬಲ್ಲ ಶಕ್ತಿ ಕೂಡ ಇತ್ತು. ಈ ಎಲ್ಲ ಶಕ್ತಿಗಳನ್ನು ಲಕ್ಷ್ಮಣನು ಗುರುಗಳಾದ ವಶಿಷ್ಠ ಮತ್ತು ವಿಶ್ವಾಮಿತ್ರರಿಂದ ಪಡೆದಿದ್ದರೆಂದು ಹೇಳಬಹುದು. ಕೆಲವು ಶಕ್ತಿಗಳನ್ನು ಕಾಡಿನಲ್ಲಿ ತಪಸ್ಸು ಮಾಡುವುದರ ಮೂಲಕ ಪಡೆದಿದ್ದರೆಂದು ಹೇಳಲಾಗುತ್ತದೆ. ಮೇಘನಾಥನು ಕೂಡ ಶಕ್ತಿಶಾಲಿ ಯೋಧನಾಗಿದ್ದು ಅವನಿಗೆ ಬ್ರಹ್ಮದೇವನ ವರವಿತ್ತು. ಅದೇನೆಂದರೆ, ಮೇಘನಾಥನು ಯುದ್ಧಕ್ಕೂ ಮೊದಲು ಯಜ್ಞವನ್ನು ಮುಗಿಸಿ ಯುದ್ಧಕ್ಕೆ ಹೋದರೆ ಆ ಯುದ್ಧದಲ್ಲಿ ಅವನಿಗೆ ಜಯವು ಸಿಗುತ್ತಿತ್ತು. ಆದ್ದರಿಂದ ಇಂದ್ರಜಿತ್ತನು ಯುದ್ಧಕ್ಕೂ ಮೊದಲು ಯಾವಾಗಲೂ ನಿಕುಂಬಲ ಯಾಗವನ್ನು ಮುಗಿಸಿ ಯುದ್ಧಕ್ಕೆ ಹೊರಡುತ್ತಿದ್ದನು. ಇದನ್ನು ಹೊರತುಪಡಿಸಿ ಮೇಘನಾಥನಿಗೆ ಬ್ರಹ್ಮಾಸ್ತ್ರ, ಶಕ್ತಿಯಾಸ್ತ್ರ, ನಾಗಪಾಶ ಸೇರಿದಂತೆ ಎಲ್ಲ ಪ್ರಮುಖವಾದ ಅಸ್ತ್ರಗಳು ಇಂದ್ರಜಿತ್ತನ ಬತ್ತಳಿಕೆಯಲ್ಲಿದ್ದವು. ಇದರ ಜೊತೆಗೆ ಮೇಘನಾಥನಿಗೆ ಮಾಯಾಸ್ತ್ರ, ಅಂದರೆ ಶತ್ರುಗಳನ್ನು ಭ್ರಮೆಗೊಳಿಸುವ ಅಸ್ತ್ರ ಹಾಗೂ ಮಾಯಾಯುದ್ಧವನ್ನು ಮಾಡುವ ಶಕ್ತಿಯು ಕೂಡ ಇತ್ತು. ಇನ್ನು ಲಕ್ಷ್ಮಣ ಮತ್ತು ಮೇಘನಾಥ ಇವರಿಬ್ಬರೂ ಉಪಯೋಗಿಸಿದ ಬಿಲ್ಲುಗಳು ಯಾವುವು ಮತ್ತು ಅವುಗಳ ಶಕ್ತಿಯನ್ನು ನೋಡೋಣ. ಪೌರಾಣಿಕ ಗ್ರಂಥಗಳಲ್ಲಿ ಮತ್ತು ರಾಮಾಯಣಗಳಲ್ಲಿ ಲಕ್ಷ್ಮಣನ ಬಿಲ್ಲಿನ ಬಗ್ಗೆ ಯಾವುದೇ ಸರಿಯಾದ ಉಲ್ಲೇಖಗಳಿಲ್ಲ. ಕೆಲವರು ಅದನ್ನು ಸಾಮಾನ್ಯ ಧನಸ್ಸು ಎನ್ನುತ್ತಾರೆ. ಇನ್ನು ಕೆಲವರು ಲಕ್ಷ್ಮಣನ ಧನಸ್ಸಿನ ಹೆಸರು ಸಾರಂಗ ಧನಸ್ಸು ಎನ್ನುತ್ತಾರೆ. ಇದು ಮಹಾವಿಷ್ಣುವಿನ ಬಿಲ್ಲು, ಬಹಳ ಶಕ್ತಿಶಾಲಿ ಮತ್ತು ಈ ಬಿಲ್ಲಿಗೆ ಎಲ್ಲಾ ದಿವ್ಯಾಸ್ತ್ರಗಳನ್ನು ಧರಿಸಬಲ್ಲ ಚೈತನ್ಯವಿತ್ತು. ಈ ಬಿಲ್ಲಿನಿಂದಲೇ ಲಕ್ಷ್ಮಣನು ಮೇಘನಾಥನನ್ನು ಸಂಹರಿಸಿದನು ಎನ್ನುತ್ತಾರೆ. ಇನ್ನು ಕೆಲವರು ಅದು ಸಾರಂಗ ಬಿಲ್ಲಿನಷ್ಟೇ ಶಕ್ತಿಯುತವಾದ ಸಾರಂಗ ಧನಸ್ಸಿನ ಉಪಬಿಲ್ಲು ಎನ್ನುತ್ತಾರೆ. ಇನ್ನು ಮೇಘನಾಥನದ್ದು ವಜ್ರಧನಸ್ಸು. ಇದು ಇಂದ್ರನ ಬಿಲ್ಲು. ಇದನ್ನು ಮೇಘನಾಥನು ಇಂದ್ರನನ್ನು ಸೋಲಿಸಿದ ಸಮಯದಲ್ಲಿ ವಶಪಡಿಸಿಕೊಂಡನೆಂದು ಹೇಳಲಾಗುತ್ತದೆ. ಇದು ಇಂದ್ರನ ಶಕ್ತಿಯಿಂದ ನಿರ್ಮಿತವಾದ ಬಿಲ್ಲು. ಇದು ಇಂದ್ರನ ಪರಂಪರೆಗೆ ಮೀಸಲಾದ ಧನಸ್ಸು ಆಗಿದೆ. ಇದು ಸಹ ಮಹಾವಿಷ್ಣುವಿನ ಸಾರಂಗ ಧನಸ್ಸಿನಷ್ಟೇ ಶಕ್ತಿಶಾಲಿಯಾದದ್ದು. ವಜ್ರದಂತೆ ದೃಢವಾದ ಕಾರಣ ಇದನ್ನು ಭಂಗಗೊಳಿಸುವುದು ಅಸಾಧ್ಯ. ಇದರಿಂದ ದಿವ್ಯವಾದ ಶಬ್ದವು ಹೊರಬರುತ್ತಿತ್ತು. ಈ ವಜ್ರಧನಸ್ಸು ಕೂಡ ಎಲ್ಲಾ ದಿವ್ಯಾಸ್ತ್ರಗಳನ್ನು ಧರಿಸಬಲ್ಲ ಶಕ್ತಿಯನ್ನು ಹೊಂದಿತ್ತು ಎಂದು ಹೇಳಲಾಗುತ್ತದೆ. ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಈ ಎಲ್ಲಾ ವಿಚಾರಗಳ ಬಗ್ಗೆ ವಿವರಣೆ ಇದೆ. ಲಕ್ಷ್ಮಣ ಮತ್ತು ಮೇಘನಾಥ ಈ ಇಬ್ಬರಲ್ಲಿ ಇಬ್ಬರು ಶಕ್ತಿಶಾಲಿಗಳಂತೆ ಕಂಡರೂ ಲಕ್ಷ್ಮಣನಿಗೆ ಶ್ರೀರಾಮ ಮತ್ತು Anjaneya ರ ಸಹಾಯವಿತ್ತು. ಆದ್ದರಿಂದಲೇ ಅವರು ಮೇಘನಾಥನ ಯಜ್ಞವನ್ನು ಭಂಗ ಮಾಡಿ ಅವನನ್ನು ಸಂಹಾರ ಮಾಡಿದರು. ಮೇಘನಾಥ ಲಕ್ಷ್ಮಣನಷ್ಟೇ ಶಕ್ತಿಶಾಲಿಯಾದರೂ ಅವನು ಯಾವಾಗಲೂ ಅಧರ್ಮವನ್ನು ಪೋಷಿಸುತ್ತಿದ್ದನು ಮತ್ತು ಅಧರ್ಮ ಯುದ್ಧಗಳನ್ನು ಮಾಡುತ್ತಿದ್ದನು. ಇದು ಅವನ ಶಕ್ತಿಯನ್ನು ಕುಗ್ಗಿಸುತ್ತಿತ್ತು ಮತ್ತು ಇದೇ ಅವನ ಅಂತ್ಯಕ್ಕೂ ಕಾರಣವಾಯಿತು. ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಶಕ್ತಿಶಾಲಿಗಳು ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.